ಒಂದು ಮಾತು ವೈರಲ್ ಆಗ್ತಿತ್ತು.
ಯಾವತ್ತು.
ಅಂದ್ರೆ ವೈರಲ್ ಅಂದ್ರೆ ಏ ಬೆನ್ನೋವೇನಿಲ್ಲ ಗುರು, ಸುಮ್ಮನೆ ಕ್ಯಾಮ್ರಾ ಬಂದಾಗ, ಕ್ಯಾಮ್ರಾ ಆನ್ ಆದಾಗ ಹಿಂಗೆ ಹಿಡ್ಕೊಂಡ್ಬಿಡ್ತಾರೆ ಬೆನ್ನನ್ನ ಅನ್ನೋ ಥರ ಒಂದು ಚರ್ಚೆ ಆಯಿತು.
ಹೌದು. ಹ್ಮ್ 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 ಹೌದು
ನೀವು ನೋಡಿದ್ದೀರಾ, 40 ದಿನಗಳ ಕಾಲ ಡೇ ಆ್ಯಂಡ್ ನೈಟ್ ಕೆಲಸ ಮಾಡಿದ್ದೀರಾ.
ಹೌದು.
ಅವ್ರ ಬೆನ್ನೋವು.
ಅದೇ ಮ್ಯಾಮ್ ಒಂದಿನ ಮಾಡ್ಬೋದು, 2 ದಿನ ಮಾಡ್ಬೋದು.
ಹ್ಮ್. ಹ್ಮ್.
ನಾವು ಪ್ರತಿದಿನ ಪ್ರತಿನಿತ್ಯ ನೋಡ್ತಾ ಇದ್ವಿ. ಪಾಪ ಅವ್ರಿಗೆ ಎದ್ದೇಳಕ್ಕಾಗಲ್ಲ, ಕೂರಕ್ಕಾಗಲ್ಲ.
ಹ್ಮ್.
ನಾನು ಒಬ್ಳೆ ಅಂತಲ್ಲ, ಸೆಟ್ಟಲ್ಲಿರೋ ಪ್ರತಿಯೊಬ್ರು ಅವ್ರಿಗೆ ಆಗ್ತಾ ಇರ್ಲಿಲ್ಲ ಮಾಡಕ್.
ಹ್ಮ್.
ಜ್ವರ ಅದ್ರ ಮೇಲೆ ಇಷ್ಟು ಪಾಪ ತಿಂದಿದ್ದೆಲ್ಲ ವಾಮಿಟ್ ಮಾಡ್ತಾ ಇದ್ರು ಪಾಪ, ಜ್ವರ.
ಹ್ಮ್. ಹ್ಮ್. ಹ್ಮ್.
ಅಂತ ಸಿಚುವೇಶನ್ ಅಲ್ಲೂ ಕೂಡ ಅವರು ಇಲ್ಲ ನಾನು ಶೂಟಿಂಗ್ ಮುಗಿಸ್ಲೇಬೇಕು ಅಂತ ಒಂದು ಹಠ ಇತ್ತು ಅವ್ರಿಗೆ.
ಹ್ಮ್. ಹ್ಮ್.
ಆಗ್ತಾನೆ ಇರ್ಲಿಲ್ಲ ಮ್ಯಾಮ್ ಅವ್ರಿಗೆ ಸೀನ್ಸ್ ಎಲ್ಲ ಮಾಡಕ್ಕೆ.
ಹ್ಮ್. ಹ್ಮ್.
ಹಿಂಗ್ ಇಟ್ಕೊಂಡು ನಿಂತ್ಕೊಳ್ಳೋರು, ಕೂರಕ್ಕಾಗಲ್ಲ, ಕೂತ್ರೆ ಹೇಳಕ್ ಆಗ್ತಾ ಇರ್ಲಿಲ್ಲ, ಕಷ್ಟ ಆಗ್ತಾ ಇತ್ತು ಅವ್ರಿಗೆ.
ಹ್ಮ್. ಹ್ಮ್.
ಎಲ್ಲಾದ್ರೂ ಹೋಗಿ ಏನಾದ್ರು ಸಪೋರ್ಟ್ ಇಟ್ಕೊಂಡು ಹಿಂಗ್ ಇಟ್ಕೊಂಡು ನಿಂತ್ಕೊಳ್ಳೋರು. ನಮ್ಗೆ ನೋಡಿದಾಗ ಎಷ್ಟು ಸತಿ ಅವ್ರು ಕೇಳ್ತಾ ಇದ್ದೆ ಗೊತ್ತಾ, ಸರ್ ನೋವಾಗ್ತಾ ಇದೆಯಾ, ನೋವಾಗ್ತಾ ಇದೆಯಾ?
ಹ್ಮ್. ಹ್ಮ್.
ಅವ್ರಿಲ್ಲಮ್ಮ, ಆ ಒಂದು ನಗು, ಒಂದು ಆ ನಗು ಮುಖ ಇಟ್ಕೊಂಡು ಇಲ್ಲಮ್ಮ ಇಲ್ಲಮ್ಮ ಮಾಡೋಣಮ್ಮ, ಆಗ್ತಾ ಇರ್ಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಅವ್ರ ಕಣ್ಣಲ್ಲಿ ಕಾಣಿಸ್ತಾ ಇತ್ತು, ಬಟ್ ಆದ್ರೂ ಇಲ್ಲಮ್ಮ ಇಲ್ಲಮ್ಮ ಮಾಡೋಣ ಅಂತ ಮಾಡ್ತಾ ಇದ್ರು ಪಾಪ.
ಹ್ಮ್.
ಅಲ್ಲೇ ಮಲ್ಕೊಳ್ಳೋರು, ಆಗ್ತಾ ಇಲ್ಲ, ಅಲ್ಲೇ ಕೂತ್ಕೊಳ್ಳೋರು, ಅಲ್ಲೇ ಮಲ್ಕೊಳ್ಳೋರು.
ಹ್ಮ್. ಹ್ಮ್.
2 ಜನ ಹಿಡಿದು ಎಬ್ಸ್ಬೇಕಿತ್ತು ಅವ್ರನ್ನ.
ಹ್ಮ್.
ಎಲ್ಲ ನೋಡಿದಾಗ ಭಾರಿ ಬೇಜಾರಾಗತ್ತೆ. ಅಂತ ಒಂದು ವ್ಯಕ್ತಿ ನೋಡಿದಾಗ ಬೇಜಾರಾಗತ್ತೆ.
ಇದು ರೊಮ್ಯಾಂಟಿಕ್ ಹಾಡೇ ಒಂಥರ ರೊಮ್ಯಾಂಟಿಕ್ ಅಂತ ಅನ್ಸ್ತಿತ್ತು. ಹೇಗಿತ್ತು ಆ ಖುಷಿ ಹೇಳ್ಕೊಳ್ಳೋದಾದ್ರೆ ರೊಮ್ಯಾಂಟಿಕ್ ಶೂಟಿಂಗ್?
ಹಾ, ಅದೇ
ಇದೆಲ್ಲ ಬಿಡಿ, ಎಲ್ಲ ಅದೆಲ್ಲ ಹಾರಿದ್ದು ಗಾಳಿ ಬಂದಿದ್ದೆಲ್ಲ ಬಿಟ್ಟು ಸೆಟ್ ಶೂಟಿಂಗು.
ಅದೇ ಹೇಳ್ದೆ ಅಲ್ಲ, ನಾನು ಆ ಸಾಂಗಲ್ಲಿ ನಿಮ್ ನೋಡಿದ್ರೆ ನಾನು ಪ್ರತಿಯೊಂದು ಶಾರ್ಟಲ್ಲಿ ಅಷ್ಟು ಕಂಫರ್ಟೇಬಲ್ ಆಗಿದ್ದೆ.
ಹ್ಮ್. ಹ್ಮ್. ಹ್ಮ್.
That is because entire team ನನ್ನನ್ನ ಅಷ್ಟು ಕಂಫರ್ಟೇಬಲ್ ಆಗಿ ಫೀಲ್ ಮಾಡಿಸಿದ್ದಾರೆ.
ಹ್ಮ್.
ಆ ಸುಧಾ ಸರ್ ಫ್ರೇಮಿಂಗ್ ಬಗ್ಗೆ ಅಂತೂ ನಾನು ಮಾತಾಡಂಗೆ ಇಲ್ಲ. ನಮ್ಮ ಸುಧಾಕರ್ ಸರ್, DOP sir, ಅವ್ರ ಫ್ರೇಮಿಂಗ್ ಬಗ್ಗೆ ನಿಮ್ ನೋಡಿದಿರಾ ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಅಂತ.
ಹ್ಮ್. ಹೌದೌದು.
ಸೊ ಅಂತ ಮೆಜಿಷಿಯನ್ ಕೈಯಲ್ಲಿ ನಾನು ಲಾಂಚ್ ಆಗ್ತಾ ಇರೋದು ಕೂಡ ಖುಷಿ ನನಗೆ.
ಹ್ಮ್.
Because ಅಂತ ಒಂದು ಅದ್ಭುತವಾದಂಥ ಟೀಮ್, ನಮ್ಮ ಪ್ರಕಾಶ್ ಸರ್ ಆಗಿರ್ಲಿ, ನನಗೆ ಬಂದು ಹೇಳೋರು, if you are not comfortable just say it.
hmm.
ನಿಮ್ಗೆ ಹೇಳಿ, ನೀನ್ ಕಂಫರ್ಟೇಬಲ್ ಇಲ್ವಾ ನೀನ್ ಹೇಳ್ಬಿಡು.
ಹ್ಮ್.
ಒಂದು ಸೀನ್ ಕೂಡ ನನಗೆ ಅನ್ಕಂಫರ್ಟೇಬಲ್ ಆಗಿರುವಂಥ ಸೀನ್ನ ನನಗೆ ಕೊಟ್ಟಿಲ್ಲ ಅವರು.
ಹ್ಮ್.
ಒಂದೇ ಒಂದು ಸೀನ್ ಇಲ್ಲ ನಾನು ಮುಜುಗರ ಪಡ್ಕೊಂಡು ಮಾಡಿರೋದಾಗಿರ್ಬೋದು, ಎಲ್ಲೂ ಇಲ್ಲ.
ಹ್ಮ್.
Because ಅಂತ ಮನುಷ್ಯರು ಅವರೆಲ್ಲ, ಪ್ರತಿಯೊಂದು ಆರ್ಟಿಸ್ಟ್ ಅಲ್ಲ ಫಸ್ಟ್ ಅವ್ರ ಜೊತೆ ವರ್ಕ್ ಮಾಡಲೇಬೇಕು.
ಹ್ಮ್.
Because Prakash sir direction ಬಗ್ಗೆ ಎಲ್ಲ ನಾನು ಮಾತಾಡುವಂಥ ದೊಡ್ಡೋಳಲ್ಲ, ಅಷ್ಟು ದೊಡ್ಡೋಳಲ್ಲ. You have seen as Milana, ಅದು ಇದು ಎಲ್ಲ ಲೆಜೆಂಡ್ರಿ ಮೂವೀಸ್ ಅದೆಲ್ಲ.
ಹೌದು.
ಸೊ ಅಂತ ಅವ್ರ ಮೆಂಟರ್ಶಿಪ್ ಅಲ್ಲಿ ವರ್ಕ್ ಮಾಡೋದು ಕೂಡ ನನ್ಗೆ ತುಂಬಾ ಖುಷಿ.
ಹ್ಮ್.
ಆ್ಯಂಡ್ ಆ ಸಾಂಗ್ ಬಗ್ಗೆ ಹೇಳ್ಬೇಕಂದ್ರೆ, ಅದೇ ಆ ರೊಮ್ಯಾಂಟಿಕ್ ಸಾಂಗ್ ಬಗ್ಗೆ ಆ ಕಂಫರ್ಟ್ನೆಸ್ ಇರಬೇಕು ಅಲ್ವಾ?
ಹೌದು.
ಸೊ ನನ್ನ ಕೋ ಸ್ಟಾರ್ ನನಗೆ ಆ ಕಂಫರ್ಟ್, ಆ ಸ್ಪೇಸ್ ಕೊಟ್ಟಾಗಲೇ ನನಗೆ what ever the scene ನೀವು ನೋಡ್ತೀರಾ ಅಷ್ಟು ಚೆನ್ನಾಗಿ ಬಂದಿರೋದು, it's because of the way that he made me comfortable.
ಹೌದು. hmm. Super, super.
So ಇದೆಲ್ಲ ಎಲ್ಲರೂ ಒಂದು, how do I tell you, ಎಲ್ಲರೂ ಕಂಬೈನ್ ಆಗಿ ಎಲ್ಲ ಒಂದು ಸಪೋರ್ಟ್ ಮಾಡಿ ಈ ಸಾಂಗ್ನ ಅಷ್ಟು ಚೆನ್ನಾಗಿ ಮೂಡ್ ಬರೋ ಥರ ಮಾಡಿರೋದು.
ಹ್ಮ್. Okay.
It's because of the team effort.
Super.